ಏನ್ ಮಾಡ್ತಾ ಇದೀಯಪ್ಪಿ? ಓಮ್ ಮಾಡ್ತಾ ಇದೀಯಾ? ಎಲ್ಲಿ? ಓಂ ಶೂಲಿನಿ ದುರ್ಗಾದೇವಿ ನಮಃ.
ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಆಯುಧ ಪೂಜೆ ಇತ್ತಲ್ವ, ಅದಕ್ಕೆ ಎಲ್ಲದನ್ನೂ ತೊಗೊಬರೋಣ ಅಂತ ಹೊರಗಡೆ ಬಂದಿದ್ದೀವಿ. ಇಲ್ಲಿ ಬಾಳೆಕಂದಿತ್ತು, ಅಲ್ಲಿ ತೊಗೊಳೋಣ ಅಂತ ಬಂದರೆ ಜೋಡಿ 40 ಅಂತೆ, ಚಿಕ್ಕದು, ಇನ್ನೊಂದು 50 ಅಂತೆ. ನಾವು 40ರದ್ದು 4 ತೊಗೊಂಡು ಬಂದ್ವಿ. ಅದ್ರ ಜೊತೆ ಮಾವಿನ ಸೊಪ್ಪು ತೊಗೊಂಡ್ವಿ. ಟೋಟಲಿ 100 ರೂಪಾಯಿ ಆಯಿತು. ಹಂಗೆ ಹಣ್ಣು ತೊಗೊಳೋಣ ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಹಣ್ಣು ಎಲ್ಲ ಮಿಕ್ಸ್ ತೊಗೊಂಡ್ವಿ. ನಮ್ಗೆ 5 ಥರದ ಹಣ್ಣು ಬೇಕಿತ್ತಲ್ವ, ಅದಕ್ಕೋಸ್ಕರ. ಇವನು ನೋಡ್ರಿ ಅಲ್ಲೂ ಕಿತಾಪತಿ ಮಾಡ್ಕೊಂಡು ನಿಂತಿದ್ದ. ಅದಕ್ಕೆ ಅವ ಆಂಟಿ ಅದಕ್ಕೆ ಅವನ್ನೇ ಎತ್ಕೊಂಡು ರೇಗಿಸ್ಕೊಂಡಿದ್ರು. ಸರಿ ಅಂತ ಅಂದ್ಬಿಟ್ಟು ಹಣ್ಣು 5 ಥರದ ಹಣ್ಣಿಗೆ ಆಲ್ಮೋಸ್ಟ್ 220 ರೂಪಾಯಿ ಆಯಿತು. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಹಾಲು, ಮೊಸರು ಮತ್ತು ಹೂವು ಎಲ್ಲ ತೊಗೊಳೋದಿತ್ವಲ್ಲ, ಅಲ್ಲಿ ಬಂದರೆ ಒಂದು ಮೊಳ ಹೂವಿಗೆ 60 ರೂಪಾಯಿ ಅಂತೆ. ಹಬ್ಬದ ಟೈಮ್ ಅಂತ ಅಂದ್ರಂತೂ ಎಷ್ಟು ಕಾಸ್ಟ್ಲಿ ಇರುತ್ತೆ. ಎಲ್ಲ ಐಟಮ್ಸ್ ತೊಗೊಂಡು ಬಂದ್ವಿ. ಕೊನೆಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡೋಣ ಅಂತ ನನ್ನ ಮಗ ನನಗಿಂತ ಮೊದಲಾಗಿ ಅವನೇ ಕ್ಲೀನ್ ಮಾಡೋಕ್ಕೆ ಹೋಗಿದ್ದಾನೆ. ಏನು ಮಾಡ್ತಾನೆ ಅಂತಂದರೆ ಅವನಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಹಿಂಸೆ ಕೊಡ್ತಾನೆ ನನಗಂತೂ. ಸರಿ ಅಂತ ಅಂದ್ಬಿಟ್ಟು ಅವನಿಗೂ ಟೈಮ್ ಪಾಸ್ ಆಗುತ್ತೆ ಅಂತ ಸುಮ್ಮನೆ ಅಂದರೆ ಇಲ್ಲಿ ನೋಡಿರಿ, ಬಿಡು ಅಂತಂದರೂ ಬಿಡೋದಿಲ್ಲ. ಸರಿ ನೀವೆಲ್ಲ ಗಾಡಿ ಕ್ಲೀನ್ ಮಾಡಿಕೊಳ್ರಿ, ನನ್ನ ಮನೆ ಎಲ್ಲ ನೀಟಾಗಿ ಎಲ್ಲ ಒರೆಸಿ ರೆಡಿ ಮಾಡ್ತೀನಿ ಅಂತ ಹೊರಗೆ ಕಳಿಸಿದ್ದೀನಿ. ಇವನು ಬಂದುಬಿಟ್ಟು ನಾನು ಇನ್ನೊಂದು ಬಕೆಟಲ್ಲಿ ನೀರು ಇಟ್ಟಿದ್ದೀನಲ್ಲ, ಅದರಲ್ಲಿ ಅವನ ಗಾಡಿ ವಾಶ್ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ಸಾಕಾಯಿತು ಅಂತ ಇಲ್ಲಿ ಬಂದಿದ್ದಾನೆ.
ನಿನ್ ಗಾಡಿಗಳು ಎಲ್ಲಿದ್ದಾವೆ? ತೊಳಿ ಮತ್ತೆ. ನೀಟಾಗೆಲ್ಲ ವಾಶ್ ಮಾಡಿ ಎತ್ತಿಟ್ಕೋ, ಪೂಜೆ ಮಾಡೋಣ. ಅದು ಕುದುರೆನೂ ವಾಶ್ ಮಾಡು. ಸೈಕಲ್ಲು, ಸೈಕಲ್ ಎಲ್ಲಿ? ಅದಲ್ಲ, ಆ ಸೈಕಲು. ಹಾಂ.
ಟೈಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ಮುಗೀತಲ್ಲ, ಈಗ ಪೂಜೆ ಮಾಡೋಣ ಅಂತ ಬಂದಿದ್ವಿ. ಕರೆಕ್ಟ್ ಟೈಮಿಗೆ ಪೂಜೆ ಮಾಡಿದರೆ ತಾನೇ ಒಂಥರ ಸಮಾಧಾನ ಆಗುತ್ತೆ.
ಎಲ್ಲ ತೋರಣ ಎಲ್ಲ ಬಿಚ್ಚಿ ಹೊಸದು ಮಾಡೋಕ್ಕೆ ರೆಡಿ ಮಾಡ್ತಿದ್ದಾನೆ. ನಾವಿದು ಒಣಗಿದ ತಕ್ಷಣ ಬಿಚ್ಚೋಣ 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 ಅಂದ್ಕೊಂಡು ನೆಕ್ಸ್ಟ್ ಹಬ್ಬ ಬಂದ್ರೂ ಬಿಚ್ಚೋಕ್ಕಾಗಿರಲ್ಲ ಅಲ್ವೇನಪ್ಪಿ? ಹಾಂ.
ಬಾಯ್ ಬಾಯ್.
ಏ ಬಂಡು,
ಏನಪ್ಪ ಬಾಂಡು, ಬನ್ನಿ ಬಾಂಡು. ನೀವೇನ್ ಮಾಡ್ತಾ ಇದ್ದೀರಾ ಸರ್? ಸರ್ ನೀವೇನ್ ಮಾಡ್ತಿದ್ದೀರಾ ಸರ್? ಸರ್ ಪನ್ನಗಶನ್ ಬಂದ್ರಿ ಹೊರಕ್ಕೆ. ಇಲ್ಲಿ ನೋಡ್ರಿ, ಇವ್ರ ಜೊತೆ ಮಾತಾಡ್ರಿ, ಹಾಯ್ ಮಾಡ್ರಿ ಇವರಿಗೆ. ಹಾಯ್ ಮಾಡ್ರಿ. ಮಾಡಲ್ಲ ಏಕೆ? ಹಾಯ್.
ಆಗಲೆಲ್ಲ ಬಾಗಿಲೆಲ್ಲ ಒರೆಸಿ ನೀಟಾಗಿ ರಂಗೋಲಿ ಹಾಕ್ಬಿಟ್ಟೋಣ. ಇನ್ನು ನಮ್ಮ ಮನೆಯವರು ಸ್ವಲ್ಪ ತೋರಣ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ.
ಲೋ, ಕೈ ಪೆಟ್ಟಾಗುತ್ತೆ ಅಂತ ಹೇಳ್ತಾ ಇಲ್ವಾ? ಇಲ್ಲ ಅಂತ ಹೋಯ್ತಾ ಇದೆಯಾ? ಕೈ ತಗೊಂಡಿ.
ಗಾಡಿ ನಿಲ್ಸಿದ್ಯಾ? ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲ ನನಗೆ.
ಬರೀ ಯಾವ ಗಾಡಿಗೆ ಜಾಸ್ತಿ ಏನ್ ಫ್ರೆಂಡ್ಸ್ ನೀವು?
ಹಾ,
ಫ್ರೆಂಡ್ಸ್ ಕೇಳ್ತಾ ಇದ್ದೀನಿ, ಫ್ರೆಂಡ್ಸ್.
ನಾನು ತುಂಬ ಎಲ್ಲ ರಂಗೋಲಿ ಹಾಕೋದಿಲ್ಲ. ನನ್ನ ಮಗ ಹೆಂಗಿದ್ರು ಇನ್ನು 10 ನಿಮಿಷಕ್ಕೆ ನೋಡಿರಿ ಆ ರಂಗೋಲಿ ಹೆಂಗಾಗಿರುತ್ತೆ ಅಂತಂದರೆ ಅದನ್ನು ಫುಲ್ ಎಲ್ಲ ಅಳಿಸಿ ರಂಪ ರಾದ್ಧಾಂತ ಮಾಡಿರ್ತಾನೆ. ಸರಿ, ಅದಕ್ಕೆ ಸಿಂಪಲ್ಲಾಗಿ ಒಂದು ರೇಂಜಿಗೆ ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಬಂದಿದ್ದೀನಿ.
ಏನ್ ಮಾಡ್ತಾ ಇದೀಯಪ್ಪಿ? ಓಮ್ ಮಾಡ್ತಾ ಇದೀಯಾ? ಎಲ್ಲಿಟ್ ಬಂದ ಹಣ್ಣು? ಎಲ್ಲಿ? ಹ್ಞೂ ಹ್ಞೂ ಏನ್ ಬೇಡ ಕಣಪ್ಪಿ, ಆಪಲ್ ತಗೊಂಡೋಗಿ. ಬಾಗಿಲು ಇರ್ತಾರೆ ಆಪಲ್ಲು. ನೀನ್ ಅಂಗಿ ನೋಡಪ್ಪ, ನಿನ್ಗಿಂತ ಉದ್ದಾಗೈತಲ್ಲ. ಸಾಕ್ ಬಿಡು. ನಾನು ರಂಗೋಲಿ ಹಾಕಿದ್ರೆ ಎಲ್ಲ ಹಣ್ಣು ತಂದು ಆ ರಂಗೋಲಿ ಮೇಲೆ ಇಟ್ಟಿದ್ದಾನೆ. ಏನು ರಂಗೋಲಿ ಎಲ್ಲ ಹಾಳು ಮಾಡ್ಬಿಡಪ್ಪ, ಪೂಜೆ ಮಾಡೋವರ್ಗಾದ್ರೂ ಇರ್ಲಿ. ಅವೇನ್ ಆಟ ಸಾಮಾನ? ಮತ್ತೆ ಯಾಕೆ ತಗೊಂಡಿದ್ಯಾ ನೀನು? ನೀರಾದ್ರೂ ಹೊಡ್ದಾಕ್ಬೇಡ ಬಿಡು ಗುರುವೇ. ಅಯ್ಯೋ, ಹಿಂಗ್ ಕುಂಬಳಕಾಯಿ ಹೊಡ್ದಾಕಿದ್ರೆ ನಮ್ದು ಏನ್ ಮಾಡೋದು? ಬೂದ್ ಗುಂಬಳಕಾಯಿನ ಎಲ್ಲ ಐತೆ ಬೂದ್ ಗುಂಬಳ. ಹೊಡೆದಾಕ್ಬೇಡಪ್ಪೋ, ಹೊಡೆದಾಕ್ಬೇಡವ.
ನನ್ನ ಮಗ ಎಷ್ಟೇ ತರಲೆ ಮಾಡಿದ್ದು, ಎಷ್ಟೇ ಕೀಟ್ಲೆ ಮಾಡಿದರು, ನಾನು ಎಷ್ಟೇ ಅವನಿಗೆ ಬೈತಾಯಿದ್ರು ರೇಗ್ತಾಯಿದ್ರು ಅವನಿದ್ರೇ ನನಗೆ ಒಂಥರ ಖುಷಿ. ಇಲ್ಲಾಂದರೆ ನಾನು ಏನೇ ಮಾಡಿದ್ರೂ ಒಂಥರ ಸಮಾಧಾನನೇ ಇರಲ್ಲ. ಸರಿ, ಅವನು ಹೆಂಗೋ ತರಲೆ ಮಾಡ್ಕೊಂಡಿರ್ತಾನೆ, ಅವರಪ್ಪನೂ ನಾನು ಇಬ್ಬರೂ ಅವನಿಗೆ ಹೇಳ್ಕೊಂಡು ಮಾಡಬೇಡಪ್ಪ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಹೇಳಿದ್ದೆಲ್ಲ ಕೇಳ್ತಾನೆ. ಬಟ್ ಏನಂತಂದರೆ ಮತ್ತೆ ಏನಾದ್ರು ಒಂದು ಮಾಡ್ತಾನೆ, ಅದು ಬಿಟ್ಬಿಟ್ಟು. ಅದಕ್ಕೆ ಇದರಲ್ಲಿ ಹೂವು ಹಣ್ಣು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಬಿಡೋಣ. ಇನ್ನು ಅವನ್ನ ಇಟ್ಕೊಂಡು ತುಂಬ ಹೊತ್ತು ಸಮಾಧಾನವಾಗಂತೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಮಾಡಿಬಿಟ್ಟು ಮುಗಿಸ್ಬಿಡೋಣ ಸುಮ್ಮನೆ. ಪಾಪ ಅವನಿಗೂ ಹೊಟ್ಟೆ ಹಶ್ವಾಗ್ತಿದೆ ಅಂದಷ್ಟರಲ್ಲಿ ಬೇಗ ಪೂಜೆ ಮಾಡಿಬಿಟ್ರೆ ಊಟದ ಟೈಮ್ ಅಷ್ಟರಲ್ಲಿ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಇವತ್ತು ನಾನು ಕೆಂಪು ಅವಲಕ್ಕಿಯಿಂದ ಸ್ವಲ್ಪ ಪಂಚಾಮೃತ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕೆಂಪು ಅವಲಕ್ಕಿನ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದೆರಡು ಬಾಳೆಹಣ್ಣು ಈ ಥರ ಕಟ್ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೋಬೇಕು. ಪಂಚಾಮೃತ ಅಂತಂದ್ರೇ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಅದೆಲ್ಲ ಇದ್ರೇ ಅಲ್ವಾ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಜೇನುತುಪ್ಪನೂ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ನಿಮ್ಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ರೆ ಕೆಂಪು ಅವಲಕ್ಕಿ ಪಂಚಾಮೃತ ರೆಡಿನೇ ಆಗಿಬಿಡುತ್ತೆ. ಅದನ್ನು ಎಲ್ಲನೂ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಒಂದು 1/4 kg ಅಷ್ಟೇ ಸ್ವೀಟ್ ತೊಗೊಂಡಿದ್ವಿ. ನಮಗೆಲ್ಲ ಸ್ವೀಟೆಲ್ಲ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಪೂಜೆಗೆ ಬೇಕಿತ್ತಲ್ವ ಸ್ವಲ್ಪ ಬೇರೆಯವ್ರಿಗೂ ಕೊಡೋಕ್ಕೆ ಅಂತಂದ್ಬಿಟ್ಟು ಪಂಚಾಮೃತ ಮತ್ತು ಸ್ವೀಟು, ಹಣ್ಣು, ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಇವತ್ತು ಊಟಕ್ಕೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಪಲಾವ್ ಮತ್ತು ಪಾಯಸ ಮಾಡ್ಕೊಂಡಿದ್ದೀನಿ. ನಾನೇನು ತುಂಬ ಜಾಸ್ತಿ ಎಲ್ಲ ಏನೂ ಮಾಡ್ಕೊಂಡಿಲ್ಲ ಇವತ್ತು ಸಲ. ಸಿಂಪಲ್. ನನಗೆ ಹಬ್ಬ ಅಂತ ಅಂದ್ರೇ ಫುಲ್ಲು ಊಟ ಇರಬೇಕು. ಈ ಸಲ ದೇವಸ್ಥಾನದಲ್ಲಿ ಊಟ ಇತ್ತು ಆ್ಯಕ್ಚುಲಿ, ಅಲ್ಲಿಗೆ ಹೋಗಬೇಕಿತ್ತು ನಾವು. ಇಲ್ಲೇ ಇನ್ನೂ ಪೂಜೆ ಮಾಡಿಲ್ಲದೆ ಇರೋದ್ರಿಂದ ಮೊದಲೇ ಎಲ್ಲ ಊಟಕ್ಕೆ ಹೋಗೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಸರಿ ಇನ್ನೇನು ಇವತ್ತಕ್ಕೆ ಹೋಗೋಕ್ಕಾಗಲ್ಲ, ನಾಳೆ ಹೋಗೋಣ ವಿಜಯದಶಮಿ ದಿನ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಮನೆಯಲ್ಲೇ ಮಾಡಿಕೊಂಡೆ. ಪಲಾವ್ ಮತ್ತು ಪಾಯಸ ಮಾಡ್ಕೊಂಡಿದ್ದೆ, ತುಂಬಾ ರುಚಿಯಾಗಿ ಬಂದಿತ್ತು. ಆದರೆ ರೆಸಿಪಿಯೆಲ್ಲ ಶೂಟ್ ಮಾಡ್ಕೊಳ್ಳೋಷ್ಟು ಟೈಮಲ್ಲಿ ಅಲ್ವಾ, ಹಬ್ಬ ಅಂತಂದ್ರೇ ಮೊದಲೇ ತುಂಬಾ ಕೆಲಸ ಇರುತ್ತೆ. ನಾನು ಇದನ್ನು ಶೂಟ್ ಮಾಡ್ಕೊಂಡಿದ್ದರೆ ಸುಮ್ಮನೆ ಟೈಮ್ ಆಗಿಬಿಡುತ್ತೆ, ನಮ್ಮ ಮನೆಯವ್ರೂ ಬೈತಾರೆ ಅಂತ ಅಂದ್ಬಿಟ್ಟು ಇದನ್ನೇನು ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನೆಕ್ಸ್ಟು ಯಾವಾಗಲಾದರೂ ಶೂಟ್ ಮಾಡ್ಕೋತೀನಿ ಮಾಡ್ತಿರ್ಬೇಕಾದ್ರೆ. ಇವಾಗ ನೈವೇದ್ಯನೇ ಎತ್ತಿಟ್ಬಿಡೋಣ. ಇನ್ ಕೇಸ್ ನನ್ನ ಮಗನಿಗೆ ಸ್ವಲ್ಪ ಹೊಟ್ಟೆ ಹಶ್ವಾದ್ರೂ ಅವನಿಗೆ ಊಟ ಮಾಡಿಸ್ಬೋದು, ಅವನನ್ನೆಲ್ಲ ತುಂಬ ವೆಯ್ಟ್ ಮಾಡಿಸೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಪ್ಲೇಟಿಗೆ ಎತ್ತಿ ದೇವ್ರ ಮನೆಗೆ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಬೇಗ ಮಾಡಿಬಿಡ್ತೀವಿ, ಬಟ್ ಆದ್ರೂ ಮೊದಲೇ ಈ ಥರ ಫ್ರೆಶ್ ಆಗಿದ್ದಾಗಲೇ ಎತ್ತಿಟ್ಬಿಟ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ಎಲ್ಲ ಎತ್ತಿಟ್ಟೆ. ಈಗ ವೆಹಿಕಲ್ಸ್ನೆಲ್ಲ ರೆಡಿ ಮಾಡಬೇಕು. ನನ್ನ ಮಗನ ನೋಡಿ ತಗೊಂಡು ಹೋಗ್ತಿದ್ದಾನೆ.
ನಿಧಾನ ನಿಧಾನ, ಹ್ಞೂ, ನಿಧಾನಕ್ಕೆ ಹೋಗು. ಕುತ್ಕೊಂಡು ಓಡಿಸ್ಕೊಂಡು ಹೋಗು, ಕುತ್ಕೊಂಡು ಓಡಿಸ್ಕೊಂಡು ಹೋಗು. ಕುತ್ಕೋ, ಹಂಗೆ ಎತ್ಕೊಂಡು ಹೋಯ್ತೀಯ? ಯಾವ ಇವೆಲ್ಲ?
ನಮ್ಮ ಮನೆಯವರು ಗಾಡಿಗೆಲ್ಲ ಇವಾಗ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಿದ್ದಾರೆ ಅವರು. ಈ ಥರ ರೆಡಿ ಮಾಡಿಬಿಟ್ಟು ಇನ್ನೇನು ಪೂಜೆ ಬೇಗ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಇನ್ನೇನು ಫೈನಲ್ ಸ್ಟೇಜಿಗೆ ಬಂದಿದ್ದೀವಿ. ರೆಡಿ ಮಾಡಿ ಪೂಜೆ ಮಾಡಿಬಿಟ್ರೆ, ದೇವರಿಗೂ ಪೂಜೆ ಮಾಡಿ ಗಾಡಿಗೂ ಪೂಜೆ ಮಾಡಿದರೆ ಆಯುಧ ಪೂಜೆ ಮುಗ್ದೋಗ್ಬಿಡುತ್ತೆ ಇವತ್ತು. ನಮ್ಮ ಮನೆಯಲ್ಲಿ ನಮ್ಮ ಗಾಡಿಗಳಂತ ಇರೋದೇ ಎರಡು, ನನ್ನ ಮಗುಂದೇನೆ ನಾಲ್ಕೈದು ಇದ್ದಾವೆ. ಅದರಲ್ಲಿ ಮೂರಷ್ಟೇ ಇಟ್ಟಿದ್ದೀವಿ. ಏಕೆ ಅಂತಂದರೆ ಅದರಿಂದ ಏನಾದ್ರು ಬಿದ್ದು ಇಂಜುರಿ ಎಲ್ಲ ಆಗಬಾರ್ದಲ್ಲ, ಅದನ್ನು ಜಾಸ್ತಿ ಯೂಸ್ ಮಾಡ್ತಾನೆ ಅಂದ್ಬಿಟ್ಟು ಅವು ಮೂರನ್ನಷ್ಟೇ ಇಟ್ಟು ಪೂಜೆ ಮಾಡ್ತೀವಿ. ಅಲ್ಲಿ ಇಡೋಕ್ಕೂ ಜಾಗ ಇರಲಿಲ್ಲ ಕಾರಿಡಾರಲ್ಲಿ, ಅದಕ್ಕೋಸ್ಕರ ಮೂರನ್ನಿಟ್ಟು ಪೂಜೆ ಮಾಡೋಣ ಅಂತ ಮಾಡ್ತಿರೋದು. ಅವನಿಗಂತೂ ಅವನ ಗಾಡಿಗಳನ್ನ ರೆಡಿ ಮಾಡ್ತಿಲ್ಲ ಅಂತ ಬೇಜಾರಂದರೆ ಬೇಜಾರು. ಅವನು ಅವನ ಗಾಡಿಗೆ ರೆಡಿ ಮಾಡ್ಕೋತಿದ್ದಾನೆ, ಅವರಪ್ಪ ಇಲ್ಲಿ ಸ್ಕೂಟ್ರಿಗೆ ರೆಡಿ ಮಾಡ್ತಿದ್ದಾರಲ್ವ, ಅವನು ಏನಪ್ಪ ನನ್ನ ಗಾಡಿಗಳು ಏನು ಮಾಡ್ತಾನೆ ಇಲ್ಲ, ಅವ್ರ ಗಾಡಿಗೆ ಅಷ್ಟೇ ಮಾಡ್ಕೋತಿದ್ದಾರೆ ಅಂತ ಸುಮ್ಮನೆ ನೋಡ್ತಿದ್ದಾನೆ.
ಸೈಕಲ್ ಬಿಟ್ಟಂಗೆ ಕಾಣುತ್ತೆ. ಅಯ್ಯೋ, ಅದಕ್ಕೆ ಆ ಕಡೆ ಹೋಗ್ಬೇಡ, ಆ ಕಡೆಗೆ ಹೋಗು, ಅಪ್ಪನ ಹತ್ರ ಹೋಗು. ನಿಧಾನಕ್ಕೆ ಇಡು, ನಿಧಾನಕ್ಕೆ ಜರಬೇಡ.
ಮನೆಯವರು ಇವಾಗ ಬಾಳೆಕಂದೆಲ್ಲ ಕಟ್ಟಿ ಹೂವೆಲ್ಲ ಮುಡಿಸಿ ರೆಡಿ ಮಾಡೋಷ್ಟೇ. ನಾನು ಇವಾಗ ಕೂಷ್ಮಾಂಡನ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ಕುಂಬಳಕಾಯಿನ ಈ ಥರ ನಾಲ್ಕು ಕಡೆಗೂ ಈ ಥರ ಚುಚ್ಚಿ ಕಟ್ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಹೊತ್ತು ಇಡಬೇಕಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಡೋಣ. ಒಂದು ಸ್ವಲ್ಪ ಹೊತ್ತಾದರೆ ಅದು ಫುಲ್ಲು ರೆಡ್ ಆಗಿರುತ್ತೆ, ಒಡೆದ ಮೇಲೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಇದು ಕೂಷ್ಮಾಂಡ ದೇವಿ ಕುಂಬಳಕಾಯಿ ಅಂತಂದರೆ ಅದಕ್ಕೆ ಒಂದು ನಾಲ್ಕೈದು ಕಾಯಿನೆಲ್ಲ ಹಾಕ್ಬಿಟ್ಟು, ದೇವರು ದೇವಿ ಅಂತಂದರೆ ಲಕ್ಷ್ಮೀ ಸಮಾನ ಅಲ್ವಾ, ಹಾಕಿ ಒಂದು ಸ್ವಲ್ಪ ಹೊತ್ತು ಈ ಥರ ಮುಚ್ಚಿಡ್ತಾ ಇದ್ದೀನಿ. ಇಷ್ಟು ಮುಚ್ಚಿಟ್ರೆ ಸಾಕು, ಒಂದು ಸ್ವಲ್ಪ ಹೊತ್ತಿಗೆ ಫುಲ್ಲು ಕಲರ್ ಆಗಿಬಿಟ್ಟಿರುತ್ತೆ ಒಳಗಡೆ. ಅದು ಇದೆಲ್ಲ ಎಳ್ಕೊಂಡು ನೀರೆಲ್ಲ ಇರುತ್ತಲ್ಲ ಕುಂಬಳಕಾಯಿಲಿ ಅದು. ಅದಾದಮೇಲೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಬಿಡೋಣ. ಪೂಜೆ ಎಲ್ಲ ಆದಮೇಲೆ ಕಸ ಗುಡಿಸ್ಬಾರ್ದಲ್ಲ, ಅದಕ್ಕೋಸ್ಕರ ಮೊದಲೇ ಕಸ ಗುಡಿಸ್ಕೊಂಡು ಸ್ವಲ್ಪ ನಿಂಬೆಹಣ್ಣೆಲ್ಲ ರೆಡಿ ಮಾಡ್ಕೊಳ್ಳೋದಿತ್ತು. ಇದು ದೃಷ್ಟಿ ತೆಗೆಯೋದಕ್ಕೋಸ್ಕರ ನಿಂಬೆಹಣ್ಣನ್ನ ರೆಡಿ ಮಾಡ್ಕೊಳ್ಳೋದು. ಆಯುಧ ಪೂಜೆ ದಿನ ದೃಷ್ಟಿ ತೆಗೆದ್ರೆ ಎಲ್ಲ ಥರ ದೃಷ್ಟಿನೂ ನಿವಾರಣೆ ಆಗುತ್ತೆ ಮತ್ತು ತುಂಬಾ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾವು ವರ್ಷ ವರ್ಷ ಇದೇ ಥರ ಮಾಡೋದು. ನಾವು ಒಂದು ಗಾಡಿಗೆ ದೃಷ್ಟಿ ತೆಗಿಯೋಕ್ಕೆ, ಇನ್ನೊಂದು ಬಂದುಬಿಟ್ಟು ಮನೆಗೆ. ಅದಕ್ಕೆ ಎರಡು ನಿಂಬೆಹಣ್ಣಿಗೆ ಈ ಥರ ಅರಿಶಿನ ಮತ್ತು ಕುಂಕುಮ ಎರಡೂ ಈ ಥರ ಹಚ್ಚಬೇಕು. ಆವಾಗ ತುಂಬ ಒಳ್ಳೆಯದಾಗುತ್ತೆ. ನಿಮಗೇನಾದರೂ ದೃಷ್ಟಿಯಾಗಿದ್ದರೆ ಮನೆಗೆ ಅಂತಂದರೆ ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ಬಟ್ ಆಯುಧ ಪೂಜೆಯಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಅದನ್ನು ಬಾಗಿಲಿಗೆ ಒಂದು ಸೈಡ್ ಆ ಕಡೆ ಒಂದು ಸೈಡ್ ಈ ಕಡೆ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಇವಾಗ ನಿಂಬೆಹಣ್ಣೆಲ್ಲ ತಗೊಂಡು ಗಾಡಿ ಹತ್ರ ಇಟ್ಟು ಇದು ಮಾಡ್ತಿದ್ದಾರೆ. ಇದು ಈ ಥರ ಏನಕ್ಕಪ್ಪ ಮಾಡೋದು ಅಂತಂದರೆ, ಗಾಡಿಗೆ ಏನೇ ಇದಾಗಿದ್ರು, ಅದಕ್ಕೆ ಏನೇ ಒಂದು ನೆಗೆಟಿವ್ ಎನರ್ಜಿ ಆ ಥರ ಏನಾದರೂ ಇದ್ರೂ ನಿವಾರಣೆಯಾಗಿ ಗಾಡಿಗಳಿಗೆ ಏನೇ ತೊಂದರೆ ಆಗದೆ ಇರಲಿ, ಗಾಡಿಯಿಂದ ನಮಗೂ ಏನೂ ತೊಂದರೆ ಆಗಬಾರ್ದು ಅಂತ ಈ ಥರ ನಿಂಬೆಹಣ್ಣು ಹಚ್ಚೋದು. ಸರಿ, ಅಲ್ಲೆಲ್ಲ ಕುಂಬಳಕಾಯಿ ಎಲ್ಲ ಇಟ್ಬಿಟ್ಟು ಮನೆ ಒಳಗಡೆ ಫಸ್ಟು ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಗಾಡಿ ಪೂಜೆ ಮಾಡ್ತೀವಿ ನಾವು ಯಾವಾಗೂ. ಅದಕ್ಕೋಸ್ಕರ ಮನೇಲಿ ಒಳಗಡೆ ನೈವೇದ್ಯ ಅಷ್ಟೇ ಇಟ್ಟು, ಅಲ್ಲಿ ಹೊರ್ಗಡೆನೂ ವೆಹಿಕಲ್ಸ್ ಹತ್ರ ಎಲ್ಲನೂ ನೈವೇದ್ಯ, ಹಣ್ಣು, ಹೂವು, ಕಾಯಿ ಎಲ್ಲ ಇಟ್ಟು ರೆಡಿ ಮಾಡಿದ್ವಿ. ಇವಾಗ ಫೈನಲಿ ಪೂಜೆ ಮಾಡೋಕ್ಕೆ ಅಂತ ಬಂದ್ವಿ. ಪೂಜೆ ಸ್ಟಾರ್ಟ್ ಮಾಡ್ತಿದ್ದೀವಿ.
ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ.
ಅಲ್ಲ ನೀನು.
ಮನೆಯಲ್ಲೂ ಪೂಜೆ ಮಾಡಿ ಹೊರ್ಗಡೆನೂ ಎಲ್ಲ ಪೂಜೆ ಮಾಡಿದ್ವಿ, ಗಾಡಿಗೆಲ್ಲ ಪೂಜೆ ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್, ಮಾಡಿದ್ದೀನಿ, ಆಯ್ತಾ? ಆಯ್ತಾ? ಹ್ಞೂ ಹ್ಞೂ ನೀನು ಮಾಡು. ನೀನು ಇಟ್ಕೊಳಕ್ ಬರಲ್ಲ ಬೆಳಿಗ್ಗೆ.
ಕೊನೆಯದಾಗಿ ನಾನು ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡಿದೆ ಗಾಡಿಗೆ. ನಾವು ಹೆಣ್ಮಕ್ಳು ಪೂಜೆ ಮಾಡಿ ಗಂಡು ಮಕ್ಕಳು ಪೂಜೆ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು. ಅದಕ್ಕೆ ನಾವು ಯಾವಾಗ್ಲೂ ಇಬ್ಬರೂ ಪೂಜೆ ಮಾಡೋದು, ನಾವು ಏನೇ ಪೂಜೆ ಮಾಡಿದ್ರು.
ಬೇಡ, ಸುಮ್ಮನೆ
ಓಂ ಶೂಲಿನಿ ದುರ್ಗಾದೇವಿ ನಮಃ.
ಅಲ್ಲೇ ಇಟ್ಟರೆ ತಕೊಂಡೆ, ಅಲ್ಲೇ ಇಟ್ಟರೆ ತಗೊಂಡೆ.
ಓಂ ಶೂಲಿನಿ ದುರ್ಗಾದೇವಿ ನಮಃ. ಓಂ ಶೂಲಿನಿ ದುರ್ಗಾದೇವಿ ನಮಃ. ಓಂ ಶೂಲಿನಿ ದುರ್ಗಾದೇವಿ ನಮಃ. ಓಂ ಶೂಲಿನಿ ದುರ್ಗಾದೇವಿ ನಮಃ.
ನಾನಿವಾಗ ಮಂತ್ರ ಹೇಳ್ತಿದ್ನಲ್ವ, ಓಂ ಶೂಲಿನಿ ದುರ್ಗಾದೇವಿ ನಮಃ ಅಂತ ಅಂದ್ಬಿಟ್ಟು, ಅದನ್ನು ನೀವು ಹೇಳಿದ್ರೆ ಎಷ್ಟೊಂದು ಜನ ಎಷ್ಟೇ ವಾಹನ ಪೂಜೆ ಮಾಡಿದ್ರು ಅಥವಾ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡಿದ್ರು ಅದಕ್ಕೆ ಆಕ್ಸಿಡೆಂಟ್ ಎಲ್ಲ ಆಗ್ತಿರುತ್ತೆ ಅಲ್ವಾ. ಈ ಥರ ನೀವು ಹೇಳಿ ಪೂಜೆ ಮಾಡೋದ್ರಿಂದ ಆ ಥರ ಚಾನ್ಸಸ್ಸು ಆಗೋದಿಲ್ಲ ಅಂತ ನನಗೆ ಒಂದು ಪರ್ಸ್ನಲ್ ಒಪಿನಿಯನ್ನು. ನಾವು ಯಾವಾಗ್ಲೂ ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಯಾವಾಗ್ಲೂ ಈ ಥರ ಮಾಡೋದು. ನೀವು ದೂರ ಪ್ರಯಾಣ ಏನಾದ್ರು ಹೋಗ್ತಿರ್ಬೇಕಾದ್ರೂ ಯಾವುದೇ ವೆಹಿಕಲ್ ಆದ್ರೂ ನಿಮ್ಮದಲ್ಲ ಅಥವಾ ಬೇರೆದ್ರಲ್ಲೇ ಹೋಗ್ತಿದ್ದೀವಿ ಅಂತ ಅಂದಾಗ ಓಂ ಶೂಲಿನಿ ದುರ್ಗಾದೇವಿ ನಮಃ ಅಂತ 11 ಸಲ ಹೇಳ್ಕೊಂಡು ನೀವು ಪ್ರಯಾಣ ಮಾಡಿದ್ರೆ ಯಾವುದೇ ಥರ ನಿಮಗೆ ಆಪತ್ತು ಆಗೋದಿಲ್ಲ ಅಂತ ಅನಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಆ ಥರ ಏನಾದರೂ ಭಯ ಇದ್ದಾಗ ಈ ಥರ ಮಂತ್ರ ಹೇಳ್ಕೊಂಡು ಹೋಗಿ ನೋಡಿ, ನಿಮಗೂ ಆ ಥರ ಯಾವುದೇ ಥರ ಆಪತ್ತು ಆಗೋದಿಲ್ಲ. ಮತ್ತು ನಾರ್ಮಲಾಗಿ ವಾಪಸ್ ಆಗ್ತೀರ. ಕೆಲವೊಂದು ಸೈಡು ಕೆಲವೊಂದು ಟೈಮು ನಾವು ಹೊರಗಡೆ ಹೋಗಬೇಕಾದ್ರೆ ಸ್ವಲ್ಪ ಭಯ ಇರುತ್ತೆ ಅಲ್ವ, ಏನಾಗುತ್ತೋ ಏನು ಯಾವ ಥರ ಇರುತ್ತೋ ಅಂತ ಅಂದ್ಬಿಟ್ಟು. ನಾವು ಮೊನ್ನೆ ಮೊನ್ನೆ ಮಂಜುನಾಥ ಸ್ವಾಮಿಗೆ ಹೋಗಿದ್ವಲ್ಲ, ಆವಾಗೂ ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಎಷ್ಟೊಂದು ಜನ ಬೇಡ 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 ಅಂತ ಅಂದಾಗ್ಲೂ ನಾವು ಹೋಗಿದ್ವಿ. ಯಾಕೆ ಅಂತಂದರೆ ನಮಗೆ ಹೋಗಬೇಕು ಅಂತ ಅನಿಸ್ತಾನೇ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಆವಾಗಲೂ ನಾವು ಮನಸ್ಸಲ್ಲಿ ಈ ಥರ ಅಂದ್ಕೊಂಡೇ ಹೋಗಿದ್ವಿ. ನಮಗೆ ಅಲ್ಲಿ ಏನೇ ಥರ ಯಾವುದೇ ಥರ ಪ್ರಾಬ್ಲಮ್ಮು ಆಗಲಿಲ್ಲ. ನಾವು ನಾರ್ಮಲಾಗಿ ಹೋಗಿ ನಾರ್ಮಲಾಗಿ ವಾಪಸ್ ಬಂದ್ವಿ. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಿದ್ದೀನಿ. ನೀವು ಆಯುಧ ಪೂಜೆ ದಿನವೇ ಅಂತಲೇ ಅಲ್ಲ, ನೀವು ಹೊಸ ಗಾಡಿ ತಗೊಂಡಾಗ ಈ ಥರ ಒಂದ್ಸಲ ಹೇಳಿ ಪೂಜೆ ಮಾಡಿ, ಯಾವುದೇ ಥರ ಸಮಸ್ಯೆ ಆಗೋದಿಲ್ಲ. ನೀವು ನಾರ್ಮಲಾಗಿ ಹೋಗಿ ನಾರ್ಮಲಾಗಿ ವಾಪಸ್ ಬರ್ತೀರಾ. ಒಂಥರ ಆವಾಗ ನಮಗೆ ಮನಸ್ಸಿಗೆ ತುಂಬ ಖುಷಿ ಇರುತ್ತೆ. ಎಷ್ಟೊಂದು ಕೊಟ್ಟು ಗಾಡಿ ಎಲ್ಲ ತೊಗೊಂಡಿರ್ತೀರ, ಅದಕ್ಕೆ ಎಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿರ್ತೀರ, ಅದಕ್ಕೆ ಏನಾದ್ರು ಡ್ಯಾಮೇಜ್ ಆಗೋದು ಈ ಥರ ಆದ್ರೂ ಬೇಜಾರಾಗುತ್ತೆ. ಅದಕ್ಕೆ ಮತ್ತೆ ಎಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿ ಸರಿ ಎಲ್ಲ ಮಾಡಿಸ್ಬೇಕು. ಈ ಥರ ಆದಷ್ಟು ಡ್ಯಾಮೇಜ್ ಆಗದೆ ಇರೋ ಥರ ಎಲ್ಲ ನೋಡ್ಕೋಬೇಕು ಅಂತಂದರೆ ಆದಷ್ಟು ಗಾಡಿ ನಂಬರ್ಸು ಅದನ್ನೆಲ್ಲ ನೋಡಿ ತೊಗೊಳ್ಳಿ ಗಾಡಿಗಳನ್ನ. ಮತ್ತು ಈ ಥರ ಮಂತ್ರನ ಹೇಳಿ ಪೂಜೆ ಮಾಡಿ, ಅಥವಾ ನೀವು ಯಾವುದೇ ವೆಹಿಕಲ್ ಹೋಗ್ಬೇಕಾದ್ರೂ ಈ ಮಂತ್ರನ ಹೇಳಿ, ತುಂಬ ಯೂಸ್ಫುಲ್ ಆಗುತ್ತೆ ಮಾತ್ರ. ಕೆಲವೊಬ್ಬರು ಅನ್ಕೋಬೋದು ನಾವು ಇದೆಲ್ಲ ನಂಬಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಆಯುಧ ಪೂಜೆ ಮಾಡೋ ಉದ್ದೇಶನೇ ಅದು, ನಮ್ಮದು ಆಯುಧಗಳಿಗೆ ಎಲ್ಲ ಥರ ರಕ್ಷಣೆ ಇರಲಿ ಮತ್ತು ಎಲ್ಲ ಒಳ್ಳೆಯದಾಗಲಿ, ನಮಗೇನೂ ಆಯುಧಗಳಿಂದ ತೊಂದರೆ ಆಗದೇ ಇರಲಿ ಅನ್ನೋದಕ್ಕೋಸ್ಕರನೇ ಆಯುಧ ಪೂಜೆ ಮಾಡೋದು. ನಾವು ದೇವ್ರನ್ನ ನಂಬಿಲ್ಲ ಅಂತಂದರೆ ಆಲ್ಮೋಸ್ಟ್ ದೇವ್ರನ್ನೇ ನಂಬ್ತೀರಾ ಅಂತ ಒಂದು ಪಾಸಿಟಿವ್ ಮತ್ತು ನೆಗೆಟಿವ್ ಎರಡು ಇರುತ್ತೆ ಅಲ್ವಾ? ಅದರಲ್ಲಿ ನೀವು ಪಾಸಿಟಿವ್ ಕಡೆ ಹೋಗಿಲ್ಲ ಅಂದರೆ ನೀವು ನೆಗೆಟಿವ್ ಕಡೆ ಹೋಗ್ತಿದ್ದೀರಾ ಅಂತಲೇ ಅರ್ಥ. ಅದಕ್ಕೆ ಆದಷ್ಟು ಪಾಸಿಟಿವ್ ಆಗಿರಿ. ನಾವು ಈಗ ಸೂರ್ಯ ಚಂದ್ರ ಅವ್ರನ್ನೆಲ್ಲ ನಾವು ಯಾವ ಥರ ನಂಬ್ತೀವೋ ಅದೇ ಥರ ದೇವರು ಇದ್ದಾನೆ ಅಂತ ನಂಬಬೇಕು. ಅದೇ ಥರ ದೆವ್ವಗಳು ಇರ್ತವೆ. ನಾವು ಅವ್ರ ಕಡೆಯಿಂದ ಸ್ವಲ್ಪ ದೂರ ಇರಬೇಕು ಮತ್ತು ನೆಗೆಟಿವ್ ಎನರ್ಜಿಯಿಂದ ದೂರ ಇರಬೇಕು ಅಂತಂದರೆ ನಾವು ಪಾಸಿಟಿವ್ ಆಗಿ ಇದೆಲ್ಲ ಮಾಡಿದ್ರೇ ಸಾಧ್ಯ ಆಗೋದು.
ಅಯ್ಯೋ ಅಯ್ಯೋ.
ಪೂಜೆ ಎಲ್ಲ ಮಾಡಿ ಗಾಡಿನೆಲ್ಲ ನಿಂಬೆಹಣ್ಣಿಂದ ಹತ್ಸಿ ಒಂದು ರೌಂಡೆಲ್ಲ ಹೋಗಿ ಬಂದಮೇಲೆ ಪ್ರಸಾದನೆಲ್ಲ ಬೇರೆಯವ್ರಿಗೆಲ್ಲ ಹಂಚಿದ್ವಿ. ನೋಡಿ, ಇಷ್ಟು ಥರ ಇತ್ತು ನಮ್ಮದು ಆಯುಧ ಪೂಜೆ ದಿನ. ಯಾವ ಥರ ಮಾಡಿದ್ವಿ ಅಂತ ನಿಮಗೆ ತೋರಿಸಿದ್ವಲ್ಲ. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತಂದರೆ ನಾವು ಪೂಜೆ ಮಾಡಿದ್ದು ಹಬ್ಬದ ದಿನ ಫುಲ್ಫಿಲ್ ಅಂತ ನನಗೆ ಅನ್ಸಲ್ಲ. ಅದಕ್ಕೋಸ್ಕರ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ವಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನೂ ಎಲ್ಲ ದರ್ಶನ ಮಾಡಿಕೊಂಡು ಆರಾಮಾಗಿ ಅಲ್ಲೂ ಇವತ್ತು ತರಕಾರಿ, ಹಣ್ಣು, ಹೂಗಳಿಂದ ಅಲಂಕಾರ ಮಾಡಿದ್ರು. ಅದನ್ನು ನೋಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಇನ್ನು ನೋಡಿದ್ರಲ್ಲ ಗೈಸ್, ಇಷ್ಟೇ ಇವತ್ತಿನ ವ್ಲಾಗು. ನಿಮಗೇನಾದರೂ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you for watching. Love you all. Bye bye.
ಹ್ಞೂ ಹ್ಞೂ ಹ್ಞೂ. ಫೋನಿಗೆ ಇಟ್ಟಿದ್ಯಾ? ಫೋನಿಗೆ ಇಟ್ಟಿದ್ಯಾ? ಬಾ ಹೋಗೋಣ. ಪಪ್ಪು ಹೋಗ್ತೈತೆ ನೋಡು, ಪಪ್ಪು ಹೋಗ್ತೈತೆ.